ಹಾ ಶ್ರೀಧರ, ಲೇ ಶ್ರೀಧರ, ನೀನು ಒಳಗಡೆ ಹೋಗಿ ವಿಶ್ರಾಂತಿ ತೆಗೆದುಕೋ. ಲೇ ಕಂತ್ರಿ, ಬಾರ್ಲೇ ಮಗನ, ಇಲ್ಲಿ ಅವನು ಒಳಗ್ ಹೋಗಿ ಏನ್ ಬೇಕು ಏನಿಲ್ಲ ಎಲ್ಲ ಸಪ್ಲೈ ಮಾಡ್ಲೇ ಮಗನ.
ಆಯ್ತ್ರಿಯಪ್ಪ ಆಯ್ತ್ರಿಯಪ್ಪ. ಹ್ಮ್ ಮಾಡಪ್ಪ ಸುರಪ್ಪ, ಇಷ್ಟೆಲ್ಲ ನಿನ್ನಿಂದ ಲೇಪ, ನಿನ್ನಿಂದ ಇಲ್ಲ ನೋಡಿ. ನಿನ್ನ ಕೈಯಾಗ ಒಂದು ಚಿಮುಕ್ ಕೊಡ್ತಾರ ನಮ್ಮ ಗೌಡ್ರು, ನಿನಗೊಂದು ಸಾರಿ ಕೊಡ್ತಾರ ದೂರ ಬಿದ್ದ ಕಲೆ ತುಂಬ ಬಾರಿ ಕಾಟ ಆಡ್ತೀನಿ, ಕಾಟ ಮೇಲೆ ಪದಾಗೈತಿ ಬಲ್ಯಾಗ ಸೇರಿಸ್ಬಿಡ್ತಾನ.
ಎದಕ್ಕಲೆ
ಬಾ ಹೋಗಂಬ, ಬಾ ಅರಮನೆ ಹೋಗಂಬ.
ನಡಿ ಹೋಗು ನಡಿ.
ಬಾ. ಏ ಸಾಕಾಸ್ ಕಡ್ದಿ ನಂದೊಂದು ಕಾಲ್ ಕೊಂಡ ಸಾಕಾಸ್ ಬಾಯ್. ಮೊದಲ ಗೌಡ್ರ ಹಳೆಯ ಬೇರೆ ನೀನು ಸಾಕಾಸ್ ಬಾಪ.
ಲೇ ಧರ್ಮ್ಯ, ನಿನ್ನ ಜೀವನ ತಂತಿ ಹರಿದು ಪಿಟಿಲು. ಕರ್ಮದ ಮುಂದೆ ಧರ್ಮದಾಟ ಏನು ನಡೆಯುವುದಿಲ್ಲ.
ನಮಸ್ಕಾರ ಸಾವುಕಾರ್ರೆ.
ಬರಬೇಕು ಬರಬೇಕು ದಯಾಳು ಗುಣದ ಧರ್ಮನ್ನ. ತಾವು ಮಾಡಿದ ಸಾಲ ತೀರಿಸಲಾಕ ಬಂದಿರೋ ಅಥವಾ ಏನು ಬೇರೆ ಏನಾದರೂ ಕೆಲಸವಿತ್ತೋ?
ನೋಡಿ ಸಾವುಕಾರ್ರೆ, ನನ್ನ ಜೀವನ ಸೂತ್ರದಿಂದ ಗಾಳಿಪಟದಂತೆ ಆಗಿದೆ. ನನ್ನ ಹೊಟ್ಟೆ ತುಂಬಿಕೊಳ್ಳುವ ಕಾಲದಲ್ಲಿ ನಿಮ್ಮ ಜಮೀನಿನಲ್ಲಿ ದುಡಿದು ಸಾಲಾದರೂ ತೀರಿಸುತ್ತೇನೆ. ಇಲ್ಲ ನಾಬೇಡಿ, ನೆಲೆ ಮಾಡಿಕೊಳ್ಳಿ ಸಾವುಕಾರ್ರೆ.
ನೆಲೆ ಹುಟ್ಟು ಸೂರ್ಯನಿಗಿಲ್ಲ ನೆಲೆ, ಬೀಸೋ ಗಾಳಿಗಿಲ್ಲ ನೆಲೆ, ಹರಿಯುವ ನೀರಿಗಿಲ್ಲ ನೆಲೆ, ತಿರುಗುವ ಭೂಮಿಗಿಲ್ಲ ನೆಲೆ. ಅಂಥವರಿಗೆ ನೆಲೆ ಇಲ್ಲ ಅಂದ ಮೇಲೆ ನಿನಗೆಲ್ಲಿದೆಯೋ ನೆಲೆ ಕತ್ತೆ ಬರುವ.
ಲೇ ನಾಗೇಂದ್ರ, ನಾನು ಬಡವನಾದರೂ ಛಲವಿದೆ, ಬಲವಿದೆ. ನಿಮ್ಮಂತ ಶಕ್ತುವ ಎರಿ ಬಗ್ಗುವ ಶಕ್ತಿ ಇದೆ.
ಲೇ ಧರ್ಮ್ಯ, ನಿನಗೊಂದು ತುತ್ತು ಕೂಳು ಬೇಕಾದ್ರೆ ಕೇಳೋ, ಕೊಡುತ್ತೇವೆ. ಆದ್ರೆ ಆ ಕಳಸ ಬಂಡೂರಿ ಯೋಜನೆ ಕೈ ಬಿಟ್ರೆ
ಏ ಸಾವುಕಾರ, ನನ್ನ ಜೀವ ಹೋದರೂ ಸರಿ, ಆ ಜಲಮಾತೆ ನನ್ನ ನಾಡಿನ ರೈತರಿಗೆ ಉಸಿರಾಗಿದ್ದಾಳೆ. ಅಷ್ಟೇ ಅಲ್ಲದೆ ವರ್ಷ ಹನ್ನೆರಡು ತಿಂಗಳು ಹರಿದು ಪ್ರಾಣ ಪಕ್ಷಿಗೆ ಜೀವಾಗಿದ್ದಾಳೆ. ಆ ಮಲಪ್ರಭೆಗೆ ದ್ರೋಹ ಮಾಡುವುದಿಲ್ಲ, ದ್ರೋಹ ಮಾಡುವುದಿಲ್ಲ.
ಹಾಗಾದರೆ ನೀನು ದಿನನಿತ್ಯ ನಡೆಸುತ್ತಿರುವ ಕಳಸ ಬಂಡೂರಿ ಯೋಜನೆಯನ್ನು ಕೈ ಬಿಡಬೇಕು.
ಲೇ ಹೊತ್ತು ಸುಳಿ ಮಕ್ಕಳ್ಯ, ಗಂಗಾ ಮಾತೆ ಭೇದ ಭಾವ ಇಲ್ಲದೆ ನಿಮ್ಮಂತವ್ರಿಗೆ ಉಸಿರಾಗ್ಯಾಳ. ಎಲ್ಲೇ ಹುಟ್ಟಿ ಎಲ್ಲೇ ಬೆಳೆದು ನಿಮ್ಮ ಅಂತವರ ಮುಖದಲ್ಲಿ ಕಳಿ ತಂದಾಳ. ನನ್ನ ಇಲ್ಲೇ ಏಣಿಗೆ ಹಾಕಿದ್ರು ಸರಿ, ಇದನ್ನ ನಾ ಕಳಸ ಬಂಡೂರು ಎದುರೇ ನಿಂದಿರ್ಸೋಲ್ಲ, ನಾಯಕನಾಗಿ ಭೇಟಿಯಾಗುತ್ತೇನೆ.
ನೋಡಪ್ಪ ತಮ್ಮ ಧರ್ಮಣ್ಣ, ನೀನು ಮಾಡಾಕ ಬಂದಿರೋದು ಇಲ್ಲಿ ಇವರಾಗ ಮೂರ ದಿನದ ಶಾಂತಿಲೇ ತಮ್ಮ. ಈ ಶಾಂತಿ ತುಂಬಾ ತುಂಬೈತಿ ನಿಂದ ನೂರ ಎಂಟು ಚಿಂತೆ. ನಾಳೆ ಬೆಳಗ್ಗೆ ಸತ್ರ ನಿನ್ನ ಇಡ್ತಾರ ಒಂದ ಒಂದ್ ರಾತ್ರಿ ಲೇ ಧರ್ಮ.
ಲೇ ಕಂತ್ರಿ, ನೀನು ಮಲಪ್ಪರಿಗೆ ನೀರು ಕುಡಿದು ಬೆಳೆದಿಲ್ಲೇ ಮಗನ, ಆ ಶ್ರೀಮಂತರ ಹುಚ್ಚಿ ಕುಡಿದು ಬೆಳೆದಲ್ಲೇ ಮಗನ. ಅಂದಾಗ ನಿನ್ನ ಬಾಯಾಗ ಇಂಥ ಮಾತು ಬರ್ತಾವಲೇ ಮಗನ. ಲೇ ಕಂತ್ರಿ, ನೀನು ಬರುವಾಗೂ ಬತ್ತಲೆ, ಹೋಗುವಾಗೂ ಬತ್ತಲೆ, ನಡುವು ಕತ್ತಲೆ. ನಿನ್ನ ಹೆಣ ಹೋಗುದು ಹತ್ತು ನಾರಿ ನಾಯಿಗೆ ಹೋಗುತ್ತದೆ. ಅದನ್ನ ಮೊದಲು ತಿಳ್ಕೊಂಡ ಮಾತನಾಡ ಮಗನ. ಈ ಶ್ರೀಮಂತರು ನಡೆದ ದಾರಿ ಮಾಡಿದ ಶಾಸನ ಇದು.
ಹೌದು ಹೌದು, ಶ್ರೀಮಂತರೇ ನಡೆದಿದ್ದೇ ದಾರಿ, ಅಧಿಕಾರಿಗಳೇ ನುಡಿದಿದ್ದೇ ಶಾಸನ. ಏನಾಗಿದೆ ಈಗ?
ತಮ್ಮ ಶಿರದರ, ಹೀಗೇಕೆ ಮಾತನಾಡುತ್ತೀಯಪ್ಪ, ಹೀಗೇಕೆ ಮಾತನಾಡುತ್ತೀ?
ಗೌಡ್ರೆ, ಆರಿದಂತಾಯಿತು. ಇನ್ನು ಇವನ ಮುಂದಿನ ಬದುಕಿನ ದೀಪ.
ನೋಡಲೇ ತಮ್ಮ ಧರ್ಮಣ್ಣ, ಹಕ್ಕಿ ಹಂಗ ಹಾರಿ ಹೋಗಿ ಮುಗುಳದ ಚುಕ್ಕಿ ಹಿಡಿಯಾಕ ಹೋಗಿ ರೆಕ್ಕಿ ಮುರ್ಕೊಂಡ. ಈಗ ಏನಕ್ಕೆ ಬೀಳುದು? ಗ್ಯಾರಂಟಿ ಐತಲೇ ತಮ್ಮ, ಗ್ಯಾರಂಟಿ ಐತೆಪ್ಪ, ಗ್ಯಾರಂಟಿ ಐತವ.
ಲೇ ಬಡಪಾಯಿ ಧರ್ಮ್ಯ, ಇಷ್ಟೇ ಸಾಕ, ಇನ್ನೂ ಬೇಕಾ?
ಲೇ ಶಿರದರ, ನಿಮ್ಮಂತ ಮೂರ್ಖರು ಕೂಡ ಸೇರಿ ನಮ್ಮ ಚೆನ್ನದಂತ ತಮ್ಮನ ಸಂಸಾರ ಹಾಳು ಮಾಡಿ, ಅದು ಅಷ್ಟೇ ಅಲ್ಲದ ನನ್ನ ಪ್ರಾಣಕ್ಕೆ ಪ್ರಾಣ ಕೊಡುವ ಸಮರ್ಥನ್ನು ದೂರು ಮಾಡಿ, ನನ್ನ ಬಾಳಿನ ಸಂಗಾತಿಯಾದ ಸೀತಾನು ದೂರು ಮಾಡಿ. ಯಾಕೆ ಮಾಡಿದ್ರು ಹಿಂಗ? ಯಾಕೆ ಮಾಡಿದ್ರು? ನಿಮ್ಮಂತವ್ರನ್ನ ಮನೆ ಮುಂದೆ ನಾಯಿ ಸಾಕಿದ್ರ ಅದು ಸ್ವಲ್ಪ ಕೂಳು ಹಾಕಿದ್ರ ಅದು ಅದ್ರ ಋಣ ತೀರುತ್ತದೆ. ಆ ನಾಯಿ ಕಿತ್ತ ಕಡಿಯೇ ನೀವು ಕಡಿ.
ಧರ್ಮಣ್ಣ, ಯಾರು ಸತ್ತರೇನು, ಯಾರು ಬದುಕಿದರೇನು, ಸತ್ತು ಹೋದ ನಿನ್ನ ಬದುಕು ಮರಳಿ ಬಾರದು, ಮರಳಿ ನೆನೆಸಲೂ ಬೇಡ.
ಆ ದೇವರು ನನ್ನ ಹಣಿ ಬೇರದಲ್ಲಿ ದಿಟ್ಟ ಬರೆದು ಕಳಿಸಿರಬೇಕು. ಆ ಇಡೀ ಲಿಖಿತ ಬಲ್ಲವರು ಯಾರು? ಸಾವುಕಾರಿ, ಒಂದು ಮಾತು ಕೇಳುತ್ತೇನೆ ನಿಮ್ಮಲ್ಲಿ.
ಧರ್ಮಣ್ಣ, ಈ ನಿನ್ನ ಸಂಕಟ ನೋಡಿ ಕರುಣೆ ತೋರಿ ಕರುಣಾಮೂರ್ತಿಯಾಗಿ ಕಣ್ಣೀರಿಡಬೇಕಾ, ಇಲ್ಲ ಅತಿಥಿ ಸ್ವಾಗತ ಮಾಡಿ ನಿನ್ನನ್ನು ಮಂಚದ ಮೇಲೆ ಕೂಡಿಸಬೇಕಾ?
ಇಲ್ಲ ಸಾವುಕಾರಿ, ಅಷ್ಟೊಂದು ದೊಡ್ಡ ಉಪಕಾರ ಬೇಡ. ನಿಮ್ಮ ಕಾಲಿಗೆ ಬಿದ್ದು ಕ್ಷಮೆ ಕೇಳುತ್ತೇನೆ. ಮೊದಲು ನನ್ನ ತಮ್ಮ ಮೊದಲಂಗ ಹೇಗೆ ಇತ್ತು ಹಾಗೆ ಮಾಡಿದರು ಸಾಕು. ನಿಮ್ಮಲ್ಲಿ ಬೇಡಿಕೊಳ್ಳುವುದು ಇಷ್ಟೇ. ಇನ್ನೊಮ್ಮೆ ಕಾಲಿಗೆ ಬೀಳು. ಅಪ್ಪ ಅಪ್ಪ,
ಏ ನೀಚ ಶ್ರೀಮಂತರೇ, ಈ ನನ್ನ ತಂದೆಯನ್ನು ಈ ಸಮಾಜದಲ್ಲಿ ಭಿಕ್ಷೆ ಬೇಡವಾದರೂ ತಗೋತೇನೆ. ನಿಮ್ಮ ಹಂಗ ನಮಗೇನು ಬೇಡ ಅಪ್ಪ. ಈ ದುಷ್ಟರು ಇದ್ದ ಜಾಗದಲ್ಲಿ ನಾವು ಇರೋದು ಬೇಡ. ಬಾರಪ್ಪ, ಯಾವಾದಾದರೂ ದೇವಸ್ಥಾನದಲ್ಲಿ ವಾಸ ಮಾಡೋಣ ಬಾರಪ್ಪ, ವಾಸ ಮಾಡೋಣ ಬಾ. ಹೋಗ್ ಹೋಗ್ರಿ, ಆ ಹುಡುಗರು ಹೋಗ್ರಿ.
ಗೌಡ್ರೇ, ಆ ಧರ್ಮ ಇನ್ನು ಬೀದಿ ಪಾಲಾಗುವುದು ಖಚಿತ.
ಗೌಡ, ನಾಳೆ ಬೆಳಗ್ಗೆ ಬರೋ ಪ್ರಜಾವಾಣಿ ಪೇಪರ್ದಾಗ ಫಸ್ಟ್ನೇ ಪುಟ ರೇಪ. ಆ ದಾರಿ ಮ್ಯಾಲ ಸತ್ ಸುದ್ದಿನ ಬರ್ಬೇಕ್ರಿ, ಸತ್ ಸುದ್ದಿನ ಬರ್ಬೇಕ್ರಿ. ನೋಡ್ರಿ ಗೌಡ, ನಾವು ಇಲ್ಲೇ ಮಾತಾಡ್ಕೋತ ಇಲ್ಲೇ ನಿಂತಿದ್ದ ಕರೆ ಆದ್ರ ನಮ್ಮ ಮುಂದಿನ ಕೆಲಸ ಹಿಂದ ಐತ್ರಿ. ಗೋವನಿಂದ ಹಾಳ ಹಿಡ್ಕೊಂಡು ಹೋಗಿ ಹೋಗತ್ರಿ. ನಡಿ ಹೋಗು ನಡ್ರಿ ನಾವು.
ದೇವರು ಮಕ್ಕಳು ನಾವೆಲ್ಲ ತಿರುಕಾದನಿಕ
ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಕೈಲಾಸಿ ಕೇಳಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ನಿಮ್ಮಂತ ದಾತರೇ ನಮಗೆಲ್ಲ ಆಸರೆ, ನೀವೇ ದೂರಾದರೆ ಗತಿಯಾರು ದೇವರೇ. ಓ ಅಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ದಾಸೊಂದು ನೀಡೋ ಶಿವನೇ, ದಾಸೊಂದು ನೀಡೋ. ಆ ಆ ಈ ನಮ್ಮ ನಾಡಿನಲ್ಲಿ ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ ಹಂಸ ಗ್ರಾಮದಲ್ಲಿ ಬಂಗಾರ ಬೆಳೆವಲಿ ಹೇಗೆಂದು ಬೇಡಲಿ, ಹೇಗೆಂದು ಬೇಡಲಿ, ಹೇಗೆಂದು ಬೇಡಲಿ, ಕೊಡುವ ಬಾಳಲಿ ಕೈ ತುಂಬ ನೀಡಲಿ, ನೀವೇ ದೂರಾದರೆ ಗತಿಯಾರು ದೇವರೇ. ಓ ಅಯ್ಯ ಅಮ್ಮಯ್ಯ, ಧರ್ಮಾದಿ ತಾಯಿ ತಂದೆ, ಸಾಕೊಂದು ನೀಡೋ ಶಿವನೇ, ಸಾಕೊಂದು ನೀಡೋ ಶಿವನೇ, ಸಾಕೊಂದು ನೀಡೋ ಶಿವನೇ, ಸಾಕೊಂದು ನೀಡೋ.